Hi hello friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ, ಇವತ್ತಿನ Vlog ಬೆಳಗಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನೋಡ್ರಿ ಹೋಗ್ಬೇಕು ನಾನು ಊರಿಗೆ. ನಾಳೆನೇ ಮೊಹರಮ್ ಇರೋದು ಊರಲ್ಲಿ, ಹಾಗಾಗಿ ಇವತ್ತು ಊರಿಗೆ ಹೋಗಬೇಕು. ಇನ್ನೊಂದು ಎರಡು ದಿವಸ ಇರು ಅಂತ ಹೇಳಕತ್ತಿದ್ರು ಅಣ್ಣನ ಮಕ್ಕಳು. ಪಾಪ ಭಾಳ ಇಬ್ಬರು ಮೂರು ಜನ ಹೇಳಕತ್ತಿದ್ರು, ಅತ್ತಿ ನೀವು ಹೋಗಬೇಡ, ಇನ್ನೊಂದು ಎರಡು ದಿನ ಇರು, ಇಲ್ಲಾಂದ್ರೆ ಸಂಜೆ ಕಡೆ ಹೋಗಬೇಡ, ಹೋಗು, ಈಗ ಹೋಗಬೇಡ ಅಂತ ಹೇಳಕತ್ತಿದ್ರು. ಆದ್ರೂ ಇಲ್ಲಲ್ರಿ, ನಮ್ದು ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕು ಅದು ಆಗಲೇಬೇಕು. ಯಾಕಂದ್ರೆ ನಾಳೆ ಮನೆ ಮುಂದೆನೇ ಮೊಹರಮ್ ಹಬ್ಬ ಇರ್ತೈತೆ, ಹಂಗೆ ಬಿಡಾಕೆ ಬರೋದಿಲ್ಲ.
ಅಕ್ಕ ಏನು ಮಾತಾಡ್ಬೇಡ, ಬರೀ ಹಾಯ್ ಮಾಡು, ಹಾಯ್ ಮಾಡು.
ಅದಕ್ಕೋಸ್ಕರ ಹೋಗಾಕತ್ತೀನಿ ನಾನು. ಯಾವುದ್ಯಾವ್ದಕ್ಕೆ ಬಂದು ಏನೇನೋ ಮಾಡಿ ಹೆಂಗೆಂಗೋ ಹೊಂಟೀನಿ ಈ ಸದ. ನೋಡಿರಿ ಮಕ್ಕಳ ಆಟ ಎಷ್ಟು ಚಂದ ಅಲ್ವಾ. ಅದು ಒಂದು ಮಗು, ಇವು ಒಂದು ಎರಡು ಮಕ್ಕಳು.
ಅಯ್ಯೋ, ಇವತ್ತೇ ಹೊಸದ.
ತುಂಬಾ ಖುಷಿ ಆತೈತಿ ತವ್ರ ಮನೆಗೆ ಬಂದೆ ಅಂದ್ರೆ. ಯಾಕೆ ಅಣ್ಣನ ಮಕ್ಕಳು ಕುರಿ ಮರಿ ಅದು ಇದು ಅಂದ್ಕೊಂಡು ತುಂಬಾ ಖುಷಿಯಾಗಿರ್ತೀವಿ. ಬಡತನ ಅನ್ನೋದೇ ಒಂದು ಐತ್ರಿ. ಬಡತನ ಒಂದು ಬಿಟ್ರೆ ಖುಷಿಗಂತೂ ಮಿತಿನೇ ಇಲ್ಲ, ಅಷ್ಟೊಂದು ಖುಷಿ ಇರ್ತೈತಿ. ಹಿಂಗೈತೆ ನೋಡ್ರಿ ಬಡವ್ರ ಮನೆ, ಬಡವ್ರ ಜಾಗ, ರೈತರ ಜೀವನ ಅಂದ್ರೆ ಹಿಂಗೆ ಇರ್ತೈತಿ. ಎಲ್ಲಿದಲ್ಲೇ ಸಂಸಾರ ನಡೀತಾ ಇರ್ತೈತಿ. ಸ ಅಂದ್ರೆ ರೈತರದಂದ್ರೆ ಜೀವನ ಇಷ್ಟೇ, ಆದರೂ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಬನ್ನಿ ಒಳಗಡೆ ಯಾವ ರೀತಿ ಅದ ಅಂತ ನೋಡ್ಕೊಂಬರೋಣ. ನಮ್ಮ ಅದಕ್ಕೆ ಚಪಾತಿ ಮಾಡ್ಲಾಕತ್ತಾರ ಬುತ್ತಿಗೆ ಅಂತ ಹೇಳ್ಬಿಟ್ಟು. ನಾವು ವೈನಿ ಅಂತ ಹೇಳ್ತೀವಿ ಅಣ್ಣನ ಹೆಂಡ್ತಿಗೆ. ಅಂದ್ರೆ ಕೆಲವೊಬ್ರಿಗೆ ವೈನಿ ಅಂದ್ರೆ ಅರ್ಥ ಆಗಲ್ಲ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಎಲ್ಲರಿಗೂ ವೈನಿ ಅಂದ್ರೆ ಗೊತ್ತಾಗ್ಬಿಡ್ತೈತಿ. ಕೆಲವೊಂದು ಸಿಟಿ ಕಡೆ ಏನಂದ್ರೆ ಅತ್ತಿಗೆ ಅಂದ್ರೆ <laughs> ಬೇಗ ಗೊತ್ತಾಗೋದು. ಹಂಗಾಗ್ಬಿಟ್ಟು ಹಂಗೆ ಹೇಳಿದೆ ನಾನು. ಈಗ ನೋಡ್ರಿ ಈ ರೀತಿ ಐತಿ ಮನೆ. ಒಳಗೆ ಅವ್ವ ಚಹಾ ಮಾಡಾಕತ್ತಾರ. ಅವರು ಮುಂಜಾನೆ ಏನೂ ತಿಂದಿರಲಿಲ್ಲ, ಹಾಗೆ ಹೋಗಿದ್ರು. ಹಾಗಾಗಿ ಬಂದು ಈಗ ಚಹಾ ಮಾಡಾಕತ್ತಾರ. ನಮ್ಮವ್ವ ಬೈತಾಳ, ಏನು ವಿಡಿಯೋ ಮಾಡ್ತೀರಿ ನಿಮ್ದು ಹಾಳಿ ಹೊಡ್ಲಿ, ಎಷ್ಟರ ವಿಡಿಯೋ ಮಾಡ್ತೀರಿ, ನಾವು ಸೆರಗು ಉಚ್ಕೊಂಡಿಲ್ಲ ಏನಿಲ್ಲ, ಹಂಗೆ ತಿರ್ಗಾಡ್ತೀವಿ, ನೀವು ಇದ್ರೆ ವಿಡಿಯೋ ಮಾಡ್ಕೊಂಡು ತಿರ್ಗಾಡ್ತೀರ ಅಂತ ಬೈತಾರೆ. ಆದರೂ ಏನೂ ಮಾಡೋಕ್ಕಾಗಲ್ಲ ರೀ, ಮಾಡ್ತಿರ್ತೀವಿ ಹಂಗೆ ಬೈಸ್ಕೊಂತ. ಯಾಕಂದರೆ ಅವರಿಗೆಲ್ಲ ಮೊಬೈಲ್ ಅಂದ್ರೆ ಅಲರ್ಜಿ ಆ ಥರ. ಫೋನ್ನಾಗ ಏಟ್ ಬೇಕು ಆಟ ಮಾತಾಡ್ಬೇಕು ರೀ. ಇಪ್ಪತ್ನಾಲ್ಕು ಗಂಟೆಗೆ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡೋದಾಗಲಿ ಮಾತಾಡೋದಾಗಲಿ ಒಂಚೂರು ಇಷ್ಟ ಆಗಲ್ಲ. ಅದು ಏನು ಮಾಡೋದು, ಈಗಿನ ಪ್ರಪಂಚ ಫೋನ್ ಬಿಟ್ಟರೆ ಜೀವನನೇ ಇಲ್ಲ ಅನ್ನಂಗೆ ಐತಿ. ಕನಕಾಂಬ್ರ ಹೂವಾಗಿತ್ತು ಮನೆ ಹಿಂದೆ, ಒಟ್ಟು ಕನಕಾಂಬ್ರ ಹೂವನ್ನು ಹರ್ಕೊಂಬಂದೆ. ಈ ಸತಿ ಕಮ್ಮಿ ಆಗಿತ್ತು. ಹೋದ ಸತಿ ನೋಡ್ದಂಗೆಲ್ಲ ನೀವು ಎಷ್ಟೊಂದು ಆಗಿತ್ತು, ಮೂರು ಮೊಳ ಹೂವು ಆಗಿತ್ತು. ಈ ಸತಿ ಒಂದೇ ಮೊಳ ಆಯಿತು. ಹಾಗಾಗಿ ಹೂವನ್ನ ಕಟ್ಟಾಕತ್ತಿದ್ದೆ ನಾನು. ನಿಂಬೆ ಹಣ್ಣು ಅನ್ನೋದು ಗಿಡದಾಗೆ ಆಗಿದ್ದು, ಮನೆ ಹಿಂದೆ ಒಂದು ಗಿಡ ಐತೆ, ಆ ಗಿಡದಿಂದ ಏನದ ಒಂದು ನಾಲ್ಕೈದು ನಿಂಬೆ ಹಣ್ಣು ಸಿಕ್ಕು, ಅಲ್ಲಿಂದ ತೊಗೊಂಬಂದೆ.
ಮಮ್ಮಿ ನೋಡೋದು
ಹಾಗೆ ನಮ್ಮ ಅಣ್ಣನೂ ಆಚೆ ಕಡೆನೋ ಹೊಲ ಮಾಡಿದ್ರಲ್ರಿ, ಅಲ್ಲಿ ಅವನು ತೊಗೊಂಬಂದಿದ್ದ. ಹವಿಸು ಎಲ್ಲ ಕೂಡಿ ಬ್ಯಾಗ್ನ ಹಾಕ್ಕೊಂಡು ಇಟ್ಟಿದ್ದೆ ನಾನು.
ತೆಗಿ, ಬಂದ್ ಮಾಡಿ ಸಾಕು.
ಏನು ಇವೊಂದು ನಾಲ್ಕದ್ರಲ್ಲೇ ಹಾಕ್ಬೇಕಂತ ಹೇಳಿಬಿಟ್ಟು ಅಂತೂ ಬ್ಯಾಗ್ ರೆಡಿ ಮಾಡಿ ಇಟ್ಟಿವಿ.
ಸಾಕು.
ಬ್ಯಾಗ್ ರೆಡಿ ಮಾಡಿಕೊಂಡು ಇನ್ನು ಊರಿಗೆ ಹೋಗ್ಬೇಕು. ಲಾಸ್ಟ್ ಇನ್ನೊಂದು ಸತಿ ಹೊಲ ಕಡೆ ನೋಡ್ಬೇಕನ್ನೋ ಆಸೆ. ಯಾಕಂದ್ರೆ ಯಾವಾಗ ನಾನು ಚಿಕ್ಕ ವಯಸ್ಸಿಂದ ಹೊಲ್ದಾಗ ಕೆಲಸ ಮಾಡಿರೋದು ಆಗಲಿ, ನಾನು ಪ್ರತಿಯೊಂದು ನೆನಪಾಕೈತಿ. ಯಾಕಂದ್ರೆ ಜೀವನನ ಇಲ್ಲ ಮಾಡೀವಿ ನಾವು, ಅರ್ಧ ಜೀವನ ತುಂಬಾ ಮಿಸ್ ಮಾಡ್ಕೋತೀವಿ ತವ್ರ ಮನೆ ಅಂದ್ರೆ. ಹೆಣ್ಮಕ್ಳಿಗೆ ತವ್ರ ಮನೆ ಅಂದ್ರೆ ಹೆಂಗೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಐತಿ.
ಇವತ್ತು ಹೋಗೋದೈತಲ್ಲ, ಲಾಸ್ಟಲ್ಲಿ ಹೋಗೋ ದಿವಸ ಎಲ್ಲ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ ನೋಡ್ರಿ. ಈ ಮರಿಗಳು ನೋಡ್ರಿ ಎಷ್ಟು ಚಂದ ಅದಾವ, ಏನೋ ನಿನ್ನೆನೆ ಹುಟ್ಟಿದಾವು. ಹುಟ್ಟ ಇವು ಎರಡು ಅವು ಎರಡು ನಾಲ್ಕು ಹುಟ್ಟ್ಯಾವ ನಿನ್ನೆನೆ. ಅಣ್ಣನ ಮಕ್ಕಳಂತೂ ಪಾಪ ಭಾಳ ಬೇಜಾರು ಮಾಡ್ಕೊಳತ್ತಿದ್ರು, ಹೋಗ್ಬೇಡ ನೀ ಇರು ಅಂತ ಹೇಳ್ಬಿಟ್ಟು. ನಾ ಇದ್ರೆ ಎಂಥ ಥರ ಖುಷಿ ಅವ್ರಿಗೆ, ಯಾಕಂದ್ರೆ ಕಾಮಿಡಿ ಮಾಡ್ಕೊಂಡು ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡ್ತಿರ್ತೀನಿ, ಖುಷಿ ಆಕೈತೆ ಅವ್ರಿಗೂ. ಹಾಗಾಗಿ ಇರು ಅತ್ತಿ ಅಂತ ಹೇಳಕತ್ತಿದ್ರು. ನೋಡ್ರಿ ಈ ಥರ ಐತಿ ನಮ್ಮ ರೈತರ ಮನೆ, ಬಡವ್ರ ಮನೆ. ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ತುಂಬ ಜನ ಆಲ್ರೆಡಿ ನಾನು ಹಿಂದಿನ ವಿಡಿಯೋಕ್ಕೆಲ್ಲ ಕಮೆಂಟ್ ಮಾಡಿದಾರೆ, ವಾತಾವರಣ ತುಂಬ ಚೆನ್ನಾಗದ, ಮನೆ ಚೆನ್ನಾಗೈತಿ, ಅಣ್ಣನ ಮಕ್ಕಳು ಭಾಳ ಚೆನ್ನಾಗದ, ಹೊಲನೂ ಭಾಳ ಚಲೋ ಅದ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟ್ ಎಲ್ಲ ಓದಿ. ಇದೇ ಥರ ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ಕಮೆಂಟ್ ಹಾಕ್ತಾಯಿರಿ ಅಂತ ಕೇಳ್ತೀನಿ. ತುಂಬ ತುಂಬ thank you ಅಂತ ಹೇಳ್ತೀನಿ ನಿಮಗೂ ಕೂಡ. ತುಂಬಾ ಚೆನ್ನಾಗಿ ಕಮೆಂಟ್ ಹಾಕ್ತಿದ್ರು, ತುಂಬಾ ಖುಷಿ ಆಯಿತು. ಹಾಗೆ ಮತ್ತು ನನಗೆ ಒಬ್ಬರು ಸಿಸ್ಟರು ನಿಮ್ಮ ಹೊಲ ತುಂಬ ಇಷ್ಟ ಆಯಿತು, ನಾನು ಅಲ್ಲಿಗೆ ಬರಬೇಕಿತ್ತು ಅಂತ ಹೇಳಿದ್ರು. ಬೇರೆ ಯಾರೂ ಅಲ್ಲ, ಅದು ನಮ್ಮ ಫ್ರೆಂಡೇ. ಅವ್ರಿಗೂ ಒಂದು ಸತಿ ಕರ್ಕೊಂಬರ್ತೀನಿ. ಅವ್ರ ಹೆಸರು ವಿಜು ಅಂತ, ವಿಜಯಲಕ್ಷ್ಮಿ, ನಾನು ವಿಜು ಅಂತಲೇ ಕರೆಯೋದು. ಆಮೇಲೆ ಅವ್ರ ಚಾನಲ್ ಹೆಸರು ವಿಜು village life ಅಂತ ಇದೆ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಅವ್ರ ಚಾನಲ್ ಕೂಡ ಭೇಟಿ ಮಾಡಿ. ಇವನು ನಮ್ಮ ಅಣ್ಣನ ಮಗ ಊಟ ಮಾಡಕತ್ತಾನ, ನಿನ್ನ ಸಾಲಿ ಲೇಟ್ ಆತಂತಾರೋ ಬೈಯಾಕತ್ತಿದ್ಲು. ನೋಡ್ರಿ ಇವ್ರು ಏನು ಮಾಡಾಕತ್ತಾಳ, ಈಕೆ ಡಾನ್ಸ್ ಮಾಡಾಕತ್ತಾಳ ಅಕ್ಕ. ನಾವು ಅಣ್ಣನ ಮಕ್ಕಳಿಗೆಲ್ಲ ಜಾಸ್ತಿ ಹೆಸ್ರಿಟ್ಟು ಕರೆಯೋದಕ್ಕಿಂತ ಅಕ್ಕ ಅನ್ನೋದೇ ಜಾಸ್ತಿ. ನಮ್ಮ ಅಣ್ಣನೂ ಅಟ್ಟೆ ಮಕ್ಕಳಿಗೆ ಹೆಸ್ರಿಟ್ಟು ಕರೆಯಲ್ಲ, ಅಕ್ಕನೇ ಅಂತಾನೆ ಇಬ್ಬರಿಗೆ.
ಸುಮ್ಮನೆ ಯಾಕೆ ಮಾಡ್ತಿ, ಮಾಡ್ಬೇಡಲ್ಲಕತ್ತಾಳ. ತೆಗಿ
ಏನು ಮಾಡ್ತಾವ
ತೆಗಿ ಬಂದ್.
ಇಟ್ಟಿಡಿಲಿ.
ಚಂದ ಕಾಣಲ್ಲ ಅದು ಮಾರಿ ಗಿಡ.
ಚಂದ ಕೂತಿದ್ ನಾನು ಶರಬಾದ್ ಎಲ್ಲ ಕೊರ
ದೂರ ಹಿಡಿಯೋ ದುರ್ಗಾ.
ಚಳ್ಕೊಂಡ್ರಿ.
ಇಲ್ಲ. ಅತ್ತಿ ಚಪಾತಿ ಹಿಟ್ಟ ನದ್ಲತ್ತಾರಿ.
ಆಕೆ ಬರೇ ಮಜೆ ಬಂದ ಹಿಡಿಬೇಡ. ಜೀರಿಗೆ ಆವ ಇದೇ ಹಿಟ್ಟಿನಾಗ ಒಂದೆರಡು ದಪಾಟಿ ಗಪ್ಲೆ ಮಾಡಲ್ಲ.
ಹೋಯ್ತೇನ?
ಹ್ಞೂ ನಾಲ್ಕು
ಚಪಾತಿ ಮಾಡ್ತಾರತ್ರಿ.
ಅದೇ ಇದ್ರ ಗೋಧಿ ಹಿಟ್ಟಿನಾಗ ಯಾಕೆ ಮಾಡ್ತೀರ?
ಚಪಾತಿ ಹಿಟ್ಟಿನಾಗ
ಚಂದ ಆತಿತ್ತು.
ಬೇಡ ರೊಟ್ಟಿ.
ಚಪಾತಿ ಹಿಟ್ಟಿನಾಗ ಚಪಾತಿ ಮಾಡ್ತಾರತ್ರಿ.
ಹ್ಞೂ
ನಾ ಆ ಜೀರಿಗೆ ಜೀರಿಗೆ ಹಸಿ ಮೆಣಸಿನ್ಕಾಯಿ ಇಲ್ಲಲ್ಲ, ಚಂದ ಆಗಲ್ಲ ಅದು, ಚಂದ ಆಗಲ್ಲ.
ಒಣ ಖಾರ ಹಾಕಿದ್ರೆ ನಡೆಯಲ್ಲ.
ಇದ್ರಾಗ ಏನದ? ಪಲ್ಯ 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 ಪಲ್ಯ.
ಹೆಂಗೆ ಕಡಕ್ನ ಅಲ್ಲಿ
ಕಡೆಕ್ ನಾದ ಅದ್ರ ಜಿಗಿ ಹಾಕಿ.
ಇದು ಮನ ಜಿಗಿ ಅದಲ್ಲ. ಹ್ಞೂ ನೋಡ್ರಿ, ದಪಾಟಿ ಮಾಡಕ್ಕೆ ಹಸಿ ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಒಣ ಖಾರ ಹಾಕಿ, ಅಂದ್ರೆ ಚಿಲ್ಲಿ ಪೌಡ್ರ್ ಬರ್ತೈತಲ್ಲ ಅದನ್ನ ಹಾಕಿ, ಉಪ್ಪು ಖಾರ ಮತ್ತು ಜೀರಿಗೆ ಕರಿಬೇವು ಹಾಕಿ ದಪಾಟಿ ಮಾಡೋಣ ಅಂತೇಳಿ. ಸ್ವಲ್ಪ ಊರಿಗೆ ಹೋಗೋದೈತಿ, ಆಯಿ ತೊಗೊಂಡು ಹೋಗ್ಬೇಕು, ಅದಕ್ಕೋಸ್ಕರ ನಮಗೂ ಹೋಗಿ ಮಾಡೋಕೆ ಟೈಮ್ ಇಲ್ಲ. ಅಲ್ಲಿ ಒಂದು ಇರೋದೇ ಒಂದಿನ ಇರ್ತೀನಿ, ಇಲ್ಲಿ ಬಂದು ಒಂದೇ ದಿನ ಇದ್ದೆ, ಈಗ ಅಲ್ಲಿ ಹೋಗಿ ಒಂದೇ ದಿನ ಇರ್ತೀನಿ. ಹಾಗಾಗಿ ಇಲ್ಲಿಂದನೇ ಹೋಗೋ ಟೈಮ್ದಾಗ ಮಾಡ್ಕೊಂಡು ಹೋದ್ರಾಯ್ತು, ಒಂದಿಷ್ಟು ತಿಂತಾಳ ಅಂತ ಹೇಳ್ಬಿಟ್ಟು ಸ್ವಲ್ಪ ದಪಾಟಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಚಪಾತಿ ಮಾಡ್ಯಾರ. ಈಗ ಗಟ್ಟಿಬೇಳೆ ಆಗೈತಿ, ಚಪಾತಿ ಆಗೈತಿ, ರೊಟ್ಟಿ ಮಾಡ್ಲತ್ತಾರ ಜೋಳದ ರೊಟ್ಟಿ ಉಳಾಕ. ನಾನು ಅಷ್ಟೊತ್ತಿಗೆ ಇದು ನಾಲ್ಕು ಕೊಟ್ಟನಾಗ ಇದಿಟ್ಟು ಮಾಡಿಬಿಡ್ತಾರ.
ರೆಡಿ ಆತವ ನೋಡ್ರಿ. ಈ ರೀತಿ ಎಲ್ಲಿಗಾರ ಊರಿಗೆ ಹೋಗ್ಬೇಕಂದ್ರೆ ನಮ್ಮ ಕಡೆ ಚಪಾತಿ, ದಪಾಟಿ, ಉದುರು ಬ್ಯಾಳಿ ಇಲ್ಲ ಗಟ್ಟಿ ಬ್ಯಾಳಿ ಈ ಥರ ಎಲ್ಲ ಮಾಡ್ಕೊಂಡು ಬುತ್ತಿ ಮಾಡ್ಕೊಂಡು ಹೋಗ್ಬೇಕು. ನೋಡಕತ್ರಿ, ದಪಾಟಿ ಮಾಡಿದ್ಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗ್ಯಾವ ಅಂತ. ನೋಡ್ರಿ, ಅವ್ರ ಮಮ್ಮಿ ರೊಟ್ಟಿ ಮಾಡತ್ತಾರ, ನೋಡ್ಕೊಂಬರ್ರಿ.
ಇರ್ಲಕ್ಕೆ ಹೇಳಮ್ಮ, ಏನು ಪಾಪ ಹತ್ತಲ್ಲ ಅಂದಕತ್ತೆ ನೀವು ಅಂತ ಹೇಳಿ ಗಪ್ಪಾಗಿದೆ.
ಮಮ್ಮಿ ಮತ್ತು ತಾಯಿ ರೊಟ್ಟಿ ಮಾಡುತ್ತಾರೆ. ಆಯಿ ಮಮ್ಮಿ ರೊಟ್ಟಿ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ ರೊಟ್ಟಿ.
ಏನಂದ್ರು ಮಾರಿ ಏನಂದ್ರು ಪಾಪನ ಇಲ್ಲ. ಅವತ್ತು ಹಿಂಡಿದಿನ ಬರ್ಲಿಲ್ಲನ ಬಿಜಾಪುರದಿಂದ ಬಂದು ಕುರಿ ಬಿಡಾಳಾಗ ಭವಾನಿ ಇರ್ಲೇನ?
ಆಯಿ ರೊಟ್ಟಿ ಆಯ್ತು, ಅಯ್ಯ ರೊಟ್ಟಿ ಆಯ್ತು. ಏ ಆಯಿ ಆಯಿ
ಸರಿಗಿಲ್ಲ ಏನಿಲ್ಲ, ಏನ್ ಆಯನ್ ಮುತ್ಯ ಚಂದ ಸುಮ್ಮನೆ ಹಿಡ್ಕೊಂಡು ನಿಂದಿರ್ತಾಳ ಅದೇ ಏಕಟೆ.
ಹಿಟ್ಟು ನಾದಲತ್ತಾರೆ. ಆಗಳ ಹೇಳಿರಲ್ಲ, ಈಗ ಹಿಟ್ಟು ನಾದ್ಲತ್ತಾರೆ.
ದಪಾಟಿ ಹಿಟ್ಟು ನೋಡ್ರಿ, ಜೋಳದ ಹಿಟ್ಟು. ಚಪಾತಿ ಮಾ ಗೋಧಿ ಹಿಟ್ಟನ್ನ ಮಾಡ್ಬೋದು, ರುಚಿ ಆಗಲ್ಲ ಹೆಂಗಿದ್ರು, ಜೋಳದ ಹಿಟ್ಟದಂಗೆ ಆಗಲ್ಲ. ಅದಕ್ಕಾಗಿ ಜೋಳದ ಹಿಟ್ಟಿನಾಗ ಮಾಡೋದು ಜರ ಸ್ವಲ್ಪ ಟೇಸ್ಟ್ ಆಗ್ತಾವಂತ. ಓಕೆ, ದಪಾಟಿ ಮಾಡೋಣಂತ, ಅವಾಗ ಸಿಗ್ತೀನಿ ಅಂತ ಮತ್ತೆ.
ನೋಡಿ ಇಲ್ಲಿ ಮಮ್ಮಿ ರೊಟ್ಟಿ ಮಾಡುತ್ತಾರ, ಆಯಿ ಬೇಸಲತ್ತ ಎಲ್ಲ ಕ್ಯಾನ್ಸಲ್ ಆಗ್ಯದಲ್ಲ, ಅಲ್ಲಿ ಎಲ್ಲ ಬೇಸಲತ್ತ ನೋಡಲ್ಲಿ ಬೇಸಲತ್ತದ.
ಮೈಯಾಗ ಅರಿವಿಲ್ಲ ಜರ ದಮ್ ಅಂತ ಹೇಳಕ್ಕಿಗೆ ರೊಟ್ಟಿ ಆತವ ಈಸು.
ಇಸ್ರು ರೊಟ್ಟಿ ಆಗ್ಯಾವ.
ಆಕಿ ಮೈಯಾಗ ಅರಿವಿಲ್ಲ ಆಕಿ. ಹಾ, ಮೈಯಾಗ ಅರಿವಿಲ್ಲ.
ಹೋಗೋ ಮುಂದೆ ಸ್ವಲ್ಪ ಬೇಜಾರಾಗತೈತಿ ರೀ. ಬ್ಯಾಗ್ ಎಲ್ಲ ರೆಡಿ ಮಾಡಿಕೊಂಡು ಹೊಂಟೀನಿ. ಒಂದು ಸರ್ತಿಗೆಲ್ಲ ಭಾಗ್ಯ ಸಿದ್ಧಾರ್ಥ ಯಾರಾದರೂ ಒಬ್ರು ಇರ್ತಿದ್ರು.
ಅತ್ತಿ ಒಲಿ ಹೊಂಟಾಳ
ಈ ಸತಿ ಒಬ್ಬಾಕಿನ ಹೋಗೋದು ಒಂದು ಸ್ವಲ್ಪ ಯಾಕೋ ಬೇಜಾರು ಅನ್ನಿಸ್ತು. ಯಾಕಂದ್ರೆ ಒಂದೇ ದಿನ ಇದ್ದ ಬಂದು ಒಂದು ಎರಡು ದಿವಸ ಆದ್ರೂ ಇರ್ತಿದ್ದೆ. ಈ ಸತಿ ಒಂದೇ ದಿನ ಇದ್ದಂಗೆ ಆಯಿತು. ಅದ್ರಾಗ ಈ ಎರಡು ವರ್ಷನಾಗ ಅಂತದ್ ಬಂದು ಬಂದು ಒಂದೊಂದು ವಾರ ಒಂದೊಂದು ವಾರ ಇದ್ದಂಗೆ ಆಗೈತಿ. ಒಂದು ವಾರ ಹದಿನೈದು ದಿನ ತಿಂಗಳು ಇದ್ದಂಗೆ ಆಗ್ಯದ. ಯಾಕಪ್ಪ ಅಂದ್ರೆ ಆರಾಮ ಇರ್ತಿದ್ದಿಲ್ಲ, ದವಾಖಾನೆಗೆ ಅಂತ ಬರ್ತಿದ್ದೆ. ಅವರು ಒಂದು ವಾರ ಆಗನ ಹೊಳ್ಳಿ ಬರ್ರಿ ಅಂತ ಹೇಳೋರು. ಹಾಗಾಗಿ ಏನದ ಇಲ್ಲೇ ಇರ್ತಿದ್ದೆ. ಈ ಸತಿ ಏನದ ಒಂದೇ ದಿವಸ ಬಂದು ಒಂದು ಒಂದೇ ದಿನದಾಗ ಹೊಳ್ಳಿ ಹೊಂಟೀನಿ. ನಾವು ಬೆಂಗ್ಳೂರಿಗೆ ಹೋಗಿ ಹತ್ತು ವರ್ಷ ಆಯಿತು. ಹತ್ತು ವರ್ಷನಾಗ ಒಂದೇ ರಾತ್ರಿ ಇರ್ತಿದ್ದೆ ನಾನು.
ನೋಡ್ರಿ. ಇಲ್ಲಿ ಅತ್ತಿ ಒಲಿ ಹೊಂಟಾಳ, ಬ್ಯಾಗ್ ಎಲ್ಲ ರೆಡಿ.
ಅಷ್ಟು ದಿವಸ ಆದ್ರೂ ಒಂದು ರಾತ್ರಿ ಇರೋದು, ಬೆಳಗ್ಗೆ ಮತ್ತೆ ಹೋಗ್ಬಿಡೋದು, ಹಿಂಗೆ ಮಾಡ್ತಿದ್ದೆ. ಅದ್ರಾಗ ಈ ಎರಡು ವರ್ಷನಾಗ ಏನಿಲ್ಲಪ್ಪ ಅಂತಂದ್ರೆ ಹದಿನೈದು ದಿನ ಇಪ್ಪತ್ತು ದಿನ ಹಿಂಗೆ ಇದ್ದೇ ಇದ್ದೀನಿ. ಹಾಗಾಗಿ ಈ ಸತಿ ಒಂದೇ ದಿನಕ್ಕೆ ಹೋಗಕ್ಕೆ ನನಗೂ ಬೇಜಾರು, ಮಕ್ಳಿಗೆ ಕಳ್ಸೋಕ್ಕೂ ಬೇಜಾರು ಮನ್ಯಾಗ.
ಅತ್ತಿಲ್ಲ ಕಾಡುಂಗೇರಿ ಹತ್ತಾರತ್ರಿ. ಅಚಾನಕ್ ಬಂದು ಕಾಡುಗುಂ
ಹಾಗಾಗಿ ಇರಲಪ್ಪ ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ತಯಾರಾಗಿ ಹೊಂಟೀನಿ ರೀ, ಹೋಗಿ ಬರ್ತೀನಿ. ನಾವು ಲಕ್ಷ್ಮೀ ಕಾಲು ಬೀಳಕ್ಕೆ ಹೊಂಟಿದ್ವಿ. ಇದು ಲಕ್ಷ್ಮೀ ಗುಡಿ. ಒಳಗೆ ನಾಯಿ ಬೆಕ್ಕ ಎಲ್ಲ ಹೋಗಿ ಬತ್ತಿ ಎಳಿತದ, ಅದಕ್ಕೆ ಪತ್ರ ಹಚ್ಚಾರ, ಇನ್ನೂ ಬಾಗಿಲು ಮಾಡಿಸಿಲ್ಲ. ನೋಡಿರಿ ಹೋಗುಣ್ರಂತ. ನಮ್ಮ ಅಣ್ಣನಿಗೋಸ್ಕರ ವೇಟ್ ಮಾಡಾಕತ್ತೀನಿ.
ನೋಡ್ರಿ, ಎಲ್ಲ ರೆಡಿ ಮಾಡಿಕೊಂಡು ಬಂದೆ. ತವ್ರ ಮನೆಯಿಂದ ಹೋಗ್ಬೇಕಂದ್ರೆ ಎಟ್ಟನ ಆಗಲಕ್ಕ ಮನ್ಸಿಗೆ ಸ್ವಲ್ಪ ಬೇಜಾರಾಗೇ ಆಗ್ತೈತಿ. ಬೇಕಾದಷ್ಟು ವರ್ಷ ಆಗಲಕ್ಕ ನಾವು ಮುದುಕಿ ಆದರೂ ಕೂಡ ತವ್ರ ಮನೆಗೆ ಹೋಗಿ ಮತ್ತೆ ಬರ್ಬೇಕಂದ್ರೆ ಒಂಥರ ಬೇಜಾರೇ. ಅದು ತವ್ರ ಮನೆ ಅಂದ್ರೆ ಅದು ಹೆಚ್ಚಿಂದ್ರೆ ಅದು ಬೇರೆಯೇ ಇರ್ತೈತಿ. ಅಲ್ಲಿಂದ ಇಂಡಿಗೆ ಬಂದೆ. ಇಂಡಿನಿಂದ ಡೈರೆಕ್ಟ್ ಶಾಪುರ್ ಬಸ್ ಹತ್ಬೇಕು ಅಂದ್ಕೊಂಡೆ, ಶಾಪುರ್ ಬಸ್ ಸಿಗಲಿಲ್ಲ, ಸಿಂದಗಿ ಬಸ್ಸಿಗೆ ಹತ್ತಿದೆ. ಸಿಂದಗಿಯಿಂದ ಮತ್ತೆ ಶಾಪುರ್ ಬಸ್ ಸಿಗ್ತಾವು. ಅಲ್ಲಿಂದ ಮತ್ತೆ ಸಿಂದಗಿನಿಂದ ಶಾಪುರ್ ಬಸ್ ಹತ್ಕೊಂಡು ಬಂದೆ. ಚಾಮನಾಳ ಇಳಿದ್ಬಿಟ್ಟು ಚಾಮನಾಳಿಂದ ಮತ್ತೆ ನಮ್ಮೂರಿಗೆ ಹೊಂಟೀನಿ ಕಾಡಿಮಗೇರಿಗೆ. ನಮ್ಮೂರಿಗೆ ಬಸ್ ಇಲ್ರಿ, ಈ ಕಡೆ ಆಟೋದಾಗ ಹೋಗ್ಬೇಕು. ಆಟೋ ಬಿಟ್ರೆ ಮತ್ತೆ ನಡ್ಕೊಂಡು ಹೋಗ್ಬೇಕಾಗಿತ್ತು ಅಷ್ಟೇ. ಮತ್ತು ಅದು ಐದೂವರೆ ಹಂಗೆ ಬಂದುಬಿಟ್ವಿ ಅಂದ್ರೆ ಆಟೋನೂ ಸಿಗುವುದಿಲ್ಲ ನಮ್ಮೂರಿಗೆ ಹೋಗೋಕೆ. ಹಾಗಾಗಿ ಸ್ವಲ್ಪ ಜಲ್ದಿನೇ ಬರ್ಬೇಕು, ನಾಲ್ಕೂವರೆ ಐದರಷ್ಟರಲ್ಲೇ ಬಸ್ ಸ್ಟ್ಯಾಂಡ್ನಾಗ ಇರ್ಬೇಕು. ಆವಾಗ ನಾವು ಮನೆಗೆ ಹೋಗಕ್ಕೆ ಸಾಧ್ಯ. ಏನಾದರೂ ಒಂದು ಐದೂವರೆ ಆರು ಗಂಟೆ ಬಂದುಬಿಟ್ಟು ಅಂದ್ರೆ ಮತ್ತೆ ಬಸ್ ಸ್ಟ್ಯಾಂಡ್ನಾಗೆ ಇರ್ಬೇಕಾಕೈತಿ ನಾವು, ಹಂಗಾಗ್ತದೆ. ಹಾಗಾಗಿ ನಾನು ಏನು ಮಾಡಿದೆ, ಜಲ್ದಿ ಬಂದೆ. ನಮ್ಮ ಅಣ್ಣನ ಮಗಳು ಹೇಳ್ತಿದ್ಲು, ನೀ ಹೋಗಬೇಡ ನಾಲ್ಕು ಗಂಟೆಗೆ ಇಲ್ಲಿಂದ ಹೋಗು ಅಂತ ಹೇಳ್ತಿದ್ಲು. ಅಲ್ಲಿಂದ ನಾಲ್ಕು ಗಂಟೆಗೆ ಬಂದ್ರೆ ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಅವರ್ ಜರ್ನಿ ಅದ್ರಿ ಇಂಡಿನಿಂದ. ಇಂಡಿನಿಂದನೇ ನಾನ್ ಸ್ಟಾಪ್ ಬಸ್ಸಿಗೆ ಬಂದ್ವಿ ಅಂದ್ರೆ ನಾಲ್ಕು ಅವರ್ನಾಗ ಬರ್ತೈತಿ, ಇಲ್ಲಪ್ಪ ಅಂದ್ರೆ ಐದು ಅವರ್ ಬರ್ಬೇಕು, ಅಷ್ಟು ದೂರ ಆಗ್ತದೆ ದಾರಿ. ಹಾಗಾಗಿ ನಾವು ಮುಂಜಾನೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಿಂಗೆ ಮನೆ ಬಿಟ್ವಿ ಅಂದ್ರೆ ಒಂದು ನಾಲ್ಕು ನಾಲ್ಕೂವರೆ ಹಂಗೆ ನಾವು ನಮ್ಮೂರು ತಲುಪ್ಬೋದು. ನೋಡ್ರಿ, ನಾ ಈಗ ಬಿತ್ತಾರ ಹೊಲಗಳು, ಮಳೆ ಇಲ್ಲ, ಬೆಳೆ ಬೆಳೆಯೋದೆ ಹೆಂಗಂತ ಯೋಚನೆ ನೋಡ್ರಿ ರೈತರಿಗಂತೂ. ಇಷ್ಟೊತ್ತಿಗೆ ಮೊಳಕಾಲು ತನಕ ತೊಗರಿ ಬರ್ಬೇಕು, ಈಗ ಬಿತ್ತಾರ ಇನ್ನು ಮೊಳಕೆನೇ ಹೊಡ್ಯಾಕತ್ತಾವ ತೊಗರಿ. ನೋಡಿ ನನಗೆ ಒಂಥರ ಬೇಜಾರು ಆಗೋಯ್ತು, ಏನು ಮಾಡೋದು ನೋಡ್ರಿ. ಇದು ನಮ್ಮೂರ ಬಂತು, ಇದು ನಮ್ಮೂರ, ಇದು ಊರು ಹಿಂದೆ ಅಂತ ಹೇಳ್ತಾರೆ, ಇದು ಊರ ಹಿಂದೆ ಲಾಸ್ಟ್ ಈ ಕಡೆ. ಇಲ್ಲಿಂದ ಮತ್ತೆ ನಾವು ಹೋಗ್ಬೇಕು, ಊರ ಒಳಗಡೆ ಹೋಗ್ತೀವಿ. ಮೊಹರಂ ಹಬ್ಬ ಇದೆ ರೀ, ಮೊಹರಂ ಹಬ್ಬದ ವಿಡಿಯೋ ಕೂಡ ಬರ್ತೈತಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಎಲ್ಲರೂ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರ್ತೈತಿ.